ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಬಂದು ಏನಪ್ಪ ಅಂತ ಹೇಳಿದ್ರೆ ಹೀರೆಕಾಯಿ ಬೆಳೆ ಬಗ್ಗೆ ಇರುತ್ತೆ. ಹೀರೆಕಾಯಿ ಬೆಳೆ ಬಗ್ಗೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ಲಾಸ್ಟ್ ವಿಡಿಯೋದಲ್ಲಿ ಬಂದು ನಮ್ಮ ಅಂಕಲ್ ಅವ್ರ ತೋಟ 40 days ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಅಪ್ಡೇಟ್ ಕೊಟ್ಟಿದ್ದೆ, ಮತ್ತು ಟಾಪ್ ಯಾವ ರೀತಿ ಹಾಕಬೇಕು ಅಂತ. ಸೊ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ ನನ್ನ ತೋಟದಲ್ಲಿ ಈಗ ನಾಟಿ ಮಾಡಿ ಇನ್ನೇನು 10-12 ದಿನ ಕಳೆದಿದೆ. ಲಾಸ್ಟು ಗುರುವಾರ ಏನು ನಾಟಿ ಮಾಡಿದ್ದು 11 ದಿನ ಆಗಿದೆ ಅಂದ್ಕೊಳ್ಳಿ. ಸೊ ಈ ಗಿಡ ಯಾವ ರೀತಿ ಇದೆ ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ ಈಗ ರಾತ್ರಿ ಮತ್ತು ನಿನ್ನೆ ಮೊನ್ನೆ ಎಲ್ಲ ಒಂದು ಸ್ವಲ್ಪ ಚೂರು ಮಳೆ ಆಗ್ತಾ ಇರೋ ಕಾರಣಕ್ಕೆ ಯಾವುದೇ ರೀತಿಯಾದ ಸ್ಪ್ರೇ ಇನ್ನೂ ಕೊಟ್ಟಿರಲಿಲ್ಲ. ಆದ ಕಾರಣ ಇವತ್ತೇನಪ್ಪ ಅಂತ ಹೇಳಿದ್ರೆ ಒಂದು 11 ದಿನಕ್ಕೆ ಒಂದು ಸ್ಪ್ರೇ ಕೊಡೋಣ ಅಂತ ಬಂದಿದ್ದೀನಿ. ಮತ್ತು ಯಾವ್ಯಾವ ಸ್ಪ್ರೇ ಕೊಡ್ತಾ ಇದ್ದೀನಿ, ಮತ್ತು ಗಿಡ ಯಾವ ರೀತಿ ಇದೆ, ಮತ್ತು ಕಡ್ಡಿಗಳು ಯಾವ ರೀತಿ ಹಾಕಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ ಮಾಹಿತಿ. ಸೊ ಈ ಮಾಹಿತಿ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ರೈತರನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇನ್ನು ಗಿಡದ ವಿಚಾರಕ್ಕೆ ಬಂದಾಗ ಏನಪ್ಪ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು. ಸೊ 11 ದಿನಕ್ಕೆ ನಿಮ್ಗೇನಾಗಿದೆ, ಒಂದು ನಾಲ್ಕು ಎಲೆ ದೊಡ್ಡದಾಗಿದೆ ಮತ್ತು ಚಿಕ್ಕದಾಗಿ ಸೆಂಟ್ರಲ್ಲಿ ಚಿಗುರಿದೆ ಸ್ನೇಹಿತರೆ. ಇನ್ನು ಇದನ್ನು ಇಲ್ಲಿಂದ ಆಚೆಗೆ ಏನಪ್ಪ ಅಂತ ಹೇಳಿದ್ರೆ ಡೆವಲಪ್ಮೆಂಟು ಬೇರು ಬಿಟ್ಟಿದ ತಕ್ಷಣ ಒಂದು ಸ್ವಲ್ಪ ಫಾಸ್ಟ್ ಮೂಮೆಂಟಲ್ಲಿ ಬರುತ್ತೆ. ಸೊ ಸೈಡ್ ಬ್ರಾಂಚಸ್ ಬರುತ್ತೆ, ಅದಾದ ನಂತರ ಬಳ್ಳಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟರೊಳಗಡೆ ನಾವೇನಪ್ಪ ಮಾಡಬೇಕು, ಇದಕ್ಕೆ ಕಡ್ಡಿಗಳಾಕಿ ನಾವು ಟೈನು ಹಾಕಿ ಕಟ್ಟಿದ್ರೆ, ಇದು ಟೈನ್ ಹಾಕಿ ನಾವು ಜಿಗ್ಜಾಗ್ ಫಾರ್ಮೆಟಲ್ಲಿ ಹಾಕಿದ್ರೆ ನಮಗೇನಾಗುತ್ತೆ, ಬಳ್ಳಿ ಎಲ್ಲ ಮೇಲೆ ಹತ್ತಲಿಕ್ಕೆ ಸಹಾಯ ಆಗುತ್ತೆ. ಸೊ ಇದು ಯಾಕಪ್ಪ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ತುಂಬ ಲೇಟ್ ಮಾಡ್ಕೊಂಡಾಗ ಏನಾಗುತ್ತೆ, ಗಿಡ ಎಲ್ಲ ಬೆಳವಣಿಗೆ ಆಗೋಗ್ಬಿಡ್ತಂದ್ರೆ ಅದಾದಮೇಲೆ ಕೆಲಸ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಹಿಂಸೆ ಅನಿಸುತ್ತೆ ತೋಟದಲ್ಲಿ. ಸೊ ಆದ ಕಾರಣ ಏನು ಮಾಡಬೇಕು, ಸ್ವಲ್ಪ ಬೇಗನೆ, ಈಗ ನಾವು ಏನು ಫ್ರೀ ಟೈಮಲ್ಲೆಲ್ಲ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಸೊ ಆ ಟೈಮಲ್ಲಿ ಏನಪ್ಪ ಮಾಡಬೇಕು, ಈ ಕಡ್ಡಿಗಳನ್ನ ಹಾಕೋದು, ಟೈನ್ ಹಾಕೋದು ಎಲ್ಲ ಮುಗಿಸ್ಕೊಂಬಿಟ್ರೆ ಇನ್ನೊಂದು 10 ದಿನದಲ್ಲಿ ಬಳ್ಳಿ ಸ್ಟಾರ್ಟ್ ಆಗುತ್ತೆ. 10 ದಿನವೂ ಬೇಕಾಗಿಲ್ಲ, 10 ದಿನದಲ್ಲೇ ಒಂದು ಸ್ವಲ್ಪ ಬಳ್ಳಿ ಸುತ್ತೋ ಮಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟರಲ್ಲಿ ನಾವು ಕಡ್ಡಿಗಳನ್ನ ಎಲ್ಲ ರೆಡಿ ಮಾಡಿದ್ದೆ ಆದರೆ ಬಳ್ಳಿ ಬಂದಿದ ತಕ್ಷಣ ನಾವು ಎತ್ತಿ ಆ ಟೈನಿಗೆ ಸುತ್ತಬಿಟ್ರೆ ಆಟೋಮೆಟಿಕ್ಕಾಗಿ ಅದು ಅದ್ರ ಪಾಡಿಗೆ ಅದು ಹಿಡ್ಕೊಂಡು ಹೋಗ್ತಾ ಇರ್ತದೆ, ಅದ್ರ ಕೆಲಸ ಅದು ಮಾಡ್ಕೊಳ್ಳುತ್ತೆ. ಸೊ ಆದ ಕಾರಣ ಫ್ರೀ ಇರೋ ಟೈಮಲ್ಲೆಲ್ಲ ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊತೀರ ಆದಷ್ಟು ನಾವು. ಈಗ ನೀವು ಗಮನಿಸೋದಾದರೆ ಕಡ್ಡಿಗಳು ಗಿಡ ಎಲ್ಲ ಗಮನಿಸಿದ್ದಾಯ್ತಲ್ವ, ನೋಡ್ತಿರ್ಬೋದು ನೋಡಿ. ಈ ಶಂಖಹುಳುಗಳು ಅಂತೀರಲ್ವ, ಇದು ನೋಡಿ ಮೊನ್ನೆ ಎಲ್ಲ ಹಾಕಿದ್ದೀನಿ ಔಷಧಿ. ಮತ್ತೇನಾಯ್ತಂದರೆ ಮಳೆ ಬಿದ್ದ ಕಾರಣ ಇದು ಸತ್ತಿಲ್ಲ ನೋಡಿ, ಇನ್ನೂ ಹಾಗೆ ಓಡಾಡ್ತಾ ಇದೆ. ಸೊ ಇದು ಚಿಕ್ಕ ಚಿಕ್ಕದಾಗಿದೆ, ಇದರಿಂದ ಏನು ಅಷ್ಟೊಂದು ತೊಂದರೆ ಆಗೋದಿಲ್ಲ. ಬಟ್ ಏನಂದರೆ ಎಲೆಗಳನ್ನ ಚಿಕ್ಕ ಚಿಕ್ಕದಾಗಿ ತಿಂತಾನೆ ಇರುತ್ತೆ, ಅದರ ಸೈಜಿಗೆ ತಕ್ಕದಂಗೆ ಅದು ತಿಂತಾನೆ ಇರುತ್ತೆ. ಸೊ ಇದೊಂದು ನಿಮಗೆ ಕೊಡಬೇಕಾಗಿದ್ದಂಥ ಮಾಹಿತಿ. ಸೊ ಗಿಡ ನೋಡಿದ್ದಾಯಿತು. ಈಗ ಇನ್ನು ಕಡ್ಡಿಗಳು ಏನಪ್ಪ ಮಾಡಿದ್ದೀನಿ ಅಂತ ಹೇಳಿದ್ರೆ, ಕಡ್ಡಿಗಳು ನಾನು ಸಿಂಗಲ್ ಹಾಕಿದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮದು ಪರ್ಮನೆಂಟ್ ಸ್ಟ್ರಕ್ಚರ್ ಇದೆ, ಇದು ಚಪ್ರ ಇರೋ ಕಾರಣಕ್ಕೆ ನಾವು ಕಡ್ಡಿಗಳನ್ನ ಸಿಂಗಲ್ಲೇ ಮಾಡಿದ್ದೀರಿ. ಇಲ್ಲ ಚಪ್ರ ಇಲ್ಲ ಅಂತ ಹೇಳಿದ್ರೆ ಡಬಲ್ ಕಡ್ಡಿ ಮಾಡಬೇಕು. ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ನೀವು ಗಮನಿಸಿರ್ಬೋದು ಅದನ್ನು, ಡಬಲ್ ಕಡ್ಡಿ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಏನಪ್ಪ ಅಂತ ಹೇಳಿದ್ರೆ, ಈಗ ನೋಡಿ ಹತ್ತತ್ತು ಅಡಿಗೆ ಒಂದೊಂದು ಕಡ್ಡಿ ಹಾಕ್ಕೊಂಡಿದ್ದೀನಿ, ಸಿಂಗಲ್ ಕಡ್ಡಿನೇ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಗ್ರಿಪ್ ಏನಪ್ಪ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ಇಲ್ಲಿ ಗಮನಿಸ್ಬೋದು, ಈ ರೀತಿಯಾಗಿ ಮೇಲೆ ಪ್ಲಾಸ್ಟಿಕ್ ವೈರಲ್ಲಿ ಕಟ್ಬಿಡ್ತೀರಿ ಸಿಂಗಲ್ ಕಡ್ಡಿ ಹಾಕೋದ್ರಿಂದ. ಈ ರೀತಿ ಕಟ್ಟಿದಾಗ ಏನಾಗುತ್ತೆ, ಅಷ್ಟೊಂದು ಶೇಕ್ ಆಗೋದು ಅದು ಆ ರೀತಿ ಏನಿರೋದಿಲ್ಲ. ಈ ಕಡ್ಡಿ ಹಳೇದೇ ಆಗಿರಲಿ, ಗಟ್ಟಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಸಪೋರ್ಟ್ ಅನ್ನೋದಿರುತ್ತೆ. ನಮ್ಮ ಗಿಡ ಏನೋ ಬಳ್ಳಿ ಹಿಡ್ಕೊಂಡು ಮೇಲೆ ಹತ್ತಲಿಕ್ಕೆ ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಇರುತ್ತೆ. ಸೊ ಆದ ಕಾರಣ ಹತ್ತತ್ತು ಅಡಿಗೆ ಒಂದೊಂದು ಕಡ್ಡಿ ಹಾಕಿ ಮೇಲೆ ಎಲ್ಲ ಕಟ್ಟೋದಕ್ಕೆ ಶುರು ಮಾಡಿದ್ದೀನಿ. ಈಗೆಲ್ಲ ಫ್ಲ್ಯಾಟ್ಗೆಲ್ಲ ಕಡ್ಡಿ ಹಾಕಿರೋದಾಗಿದೆ. ಸೊ ಇದಾದ ನಂತರ ಇನ್ನೇನಪ್ಪ ಅಂದರೆ, ಮೊನ್ನೆ ಒಂದೊಂದು ಗಿಡನೆಲ್ಲ ಕಚ್ಚಾಕಿತ್ತು. ಸೊ ಬೀಜ ಹಾಕಿದ್ದೆ, ತೇವಾಂಶಗಳು ಜಾಸ್ತಿ ಆಗಿ ಒಂದೊಂದು ಬೀಜ ಹುಟ್ಟಿಲ್ಲ, ಒಂದೊಂದು ಹುಟ್ಟಿದೆ. ಸೊ ಎಲ್ಲ ಒಂದು 50-60 ಬೀಜ ಹೋಗಿತ್ತು. ಬಟ್ ಅದರಲ್ಲಿ ಈಗೆಲ್ಲ ಒಂದು 40% ಹುಟ್ಬಿಟ್ಟಿದೆ, 40-50%. ಇನ್ನು ಯಾವುದೋ ಒಂದೊಂದು ಬರಬೇಕು, ನೋಡೋಣ ಸ್ನೇಹಿತರೆ. ಅದನ್ನು ನೋಡ್ತಿರ್ಬೋದು, ಇಲ್ಲಿ ಇದೆಲ್ಲ ಹಿಂದೆ ಹಾಕಿರುವಂಥ ಬೀಜ ನೋಡಿ, ಇಲ್ಲಿ ಆ ಹುಳ ಕಚ್ಚಿಬಿಟ್ಟು ಹೋಗ್ಬಿಟ್ಟಿದೆ ಸ್ನೈಲು, ಗಮನಿಸ್ಬೋದು. ಈ ರೀತಿ ಮಾಡಾಕುತ್ತೆ ಅದನ್ನು ಬಿಟ್ಟರೆ. ಸೊ ಇದೊಂದು ತೊಂದರೆ. ಸೊ ಇದನ್ನ ಗಿಡ ನೋಡಿದ್ದಾಯಿತು, ಕಡ್ಡಿಗಳನ್ನ ಈ ರೀತಿ ಹಾಕಿದ್ದೀನಿ, ಇದನ್ನು ನೋಡಿದ್ದಾಯಿತು. ನಂತರ ಇನ್ನೇನಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಯಾವುದೇ ಯಾವುದೋ ರೋಗ ಲಕ್ಷಣಗಳು ಏನು ಅಂಥದ್ದು ಕಾಣಿಸ್ತಿಲ್ಲ, ಬರೀ ಹಸಿರು ಸೊಳ್ಳೆ ಒಂದೊಂದು ಕಾಣಿಸ್ತಾ ಇದೆ. ಮತ್ತು ಗಿಡ ಲೈಟ್ ಗ್ರೀನ್ ಇದೆ ಸ್ನೇಹಿತರೆ. ಲೈಟ್ ಗ್ರೀನ್ ಏನಕ್ಕಪ್ಪ ಬರುತ್ತೆ ಅಂದರೆ, ತೇವಾಂಶಗಳು ಜಾಸ್ತಿ ಆದಾಗ ನಮಗೆ ಲೈಟ್ ಗ್ರೀನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಲೈಟ್ ಗ್ರೀನ್ ಅಂದರೆ ನಮಗೆ ತುಂಬಾ ತೆಳು, ಅದೇನದು ಡಾರ್ಕ್ ಗ್ರೀನ್ ಅಂತ ಹೇಳಿದ್ರೆ ತುಂಬ ಡಾರ್ಕ್ ಆಗಿರುತ್ತೆ. ಲೈಟ್ ಗ್ರೀನ್ ಅಂತ ಹೇಳಿದ್ರೆ ಸ್ವಲ್ಪ ಲೈಟ್ ಕಲರ್ ಬರುತ್ತೆ, ಅಂದರೆ ಪ್ಯಾರೆಟ್ ಕಲರ್ ಇರ್ತದೆ ಅನಿಸುತ್ತೆ. ಸೊ ಈ ಥರ ಇದ್ದಾಗ ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ತೇವಾಂಶಗಳು ಜಾಸ್ತಿ ಇದ್ದಾಗ ಈ ರೀತಿ ಬರುತ್ತೆ. ಸೊ ಇದನ್ನು ನಾವು ನೋಡ್ಕೊಳ್ಳದೆ ಬಿಟ್ಟರೆ ಏನಾಗುತ್ತೆ, ಸ್ವಲ್ಪ ಏನಾದರೂ ಬ್ಲೈಟ್ ಅಂದರೆ ರೋಗ ಲಕ್ಷಣಗಳು ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಬಿಗಿನಿಂಗ್ ಸ್ಟೇಜ್ ಆಗಿರೋದ್ರಿಂದ ಇನ್ನೂ ಅಷ್ಟೊಂದಾಗಿ ಏನೂ ತೊಂದರೆ ಬರೋದಿಲ್ಲ. ಗಿಡ ಬೆಳವಣಿಗೆ ಆಗೋ ಟೈಮಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಒಂದು ತಿಂಗಳ ಮೇಲ್ಪಟ್ಟು ನಾವು ಈ ರೀತಿ ಮಳೆ ಬಿದ್ದಾಗ ನೆಗ್ಲೆಕ್ಟ್ ಮಾಡಬಾರ್ದು. ನೋಡಿ, ಮಳೆ ವಿಪರೀತ ಮಳೆ ಬಿತ್ತು ರಾತ್ರಿ 2 ಗಂಟೆಯಲ್ಲಿ ಸ್ಟಾರ್ಟ್ ಆಗಿದ್ದು. ನೋಡ್ತಿರ್ಬೋದು, ನೀರೆಲ್ಲ ಈ ಸೈಡ್ಗಳೆಲ್ಲ ಹರ್ಕೊಂಡು ಹೋಗಿದೆ. ಇಲ್ಲಿ ಗಮನಿಸಿ ನೋಡಿ ಸ್ನೇಹಿತರೆ, ನೋಡಿ ಉದ್ದುದ್ದಕ್ಕೆ ನೋಡಿ, ಇದು ಬೆಡ್ ಸಿಸ್ಟಮಲ್ಲಿ ಈ ರೀತಿ ಕಾಲುವೆ ಮಾಡೋದ್ರಿಂದ ಎಷ್ಟು ಸಹಾಯ ಆಗುತ್ತಂದರೆ, ನೀರೆಲ್ಲೂ ಸ್ಟಾಕ್ ನಿಂತಿಲ್ಲ, ಎಲ್ಲ ಹೊರಗಡೆಗೆ ಹೋಗಿ ಕೆರೆ ಸೇರಿಬಿಟ್ಟಿದೆ. ಸೊ ಇಷ್ಟು ಮಾತ್ರ ಮಾಡ್ಕೊಳ್ಳೋದು ಉತ್ತಮ. ಸೊ ಇದನ್ನು ಹೊರತುಪಡಿಸಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಬೇಸಿಕ್ ಸ್ಪ್ರೇ, ಪ್ರಿವೆಂಟಿವ್ ಸ್ಪ್ರೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇದು ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅಂಥ ಹೆವಿ ಕೆಮಿಕಲ್ ಯಾವುದು ಬಳಕೆ ಮಾಡೋದು ಬೇಡ ಅಂತ ಒಂದು ಚಿಕ್ಕದಾಗಿ ಹಸಿರು ಸೊಳ್ಳೆಗಳು ಬರುತ್ತೆ ಇವಾಗ.
ನಾರ್ಮಲ್ಲಾಗಿ ನಮಗೆ ಹಸಿರು ಸೊಳ್ಳೆಗಳು ಹೀರೆ ಗಿಡದಲ್ಲಿ ಸರ್ವೇ ಸಾಮಾನ್ಯ. ಹಸಿರು ಸೊಳ್ಳೆ ಮತ್ತು ಬಿಳಿ ನೊಣ, ಅದರ ಜೊತೆಗೆ ಈ ಥ್ರಿಪ್ಸು ಏನಾದರೂ ಒಂದು ಸ್ವಲ್ಪ ಇರ್ತದೆ, ಮತ್ತು ರಂಗೋಲಿ ಬರುತ್ತೆ. ಸೊ ಇದಕ್ಕೆ ಪ್ರಿವೆಂಟಿವ್ ಆಗಿ, ಅಂದರೆ ಇನ್ನೂ ಬಿದ್ದಿಲ್ಲ ಇದಕ್ಕೆ, ಬರೀ ಹಸಿರು ಸೊಳ್ಳೆ ವೈಟ್ ಫ್ಲೈ ಒಂದೊಂದು ಕಾಣಿಸ್ಕೋತು ಅಷ್ಟೇ. ಸೊ ಇದಕ್ಕೆ ಪ್ರಿವೆಂಟಿವ್ ಆಗಿ ಏನಾದರೂ ಒಂದು ಸ್ಪ್ರೇ ಮಾಡಬೇಕಲ್ಲ, ಸೊ ಅದನ್ನು ಇವತ್ತು ಕೊಡ್ತಾಯಿದ್ದೀನಿ. ಬಿಳಿ ನೊಣ ಮಾತ್ರ ಒಂದು ಎದ್ದು ಹೋಯ್ತು ಅಷ್ಟೇ. ಸೊ ಯಾವುದಪ್ಪ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸೋದಾದರೆ ನೀವು ಅಸಿಟಮಪ್ರೈಡ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸರ್ವೇ ಸಾಮಾನ್ಯವಾಗಿ ಯೂಸ್ ಮಾಡ್ತೀರಿ ಎಲ್ಲ ಕಡೆಯೂ ಅಸಿಟಮಪ್ರೈಡ್ 20%. ಇದು 1 ಗ್ರಾಮ್ ಪರ್ ಲೀಟರು. ಸೊ ಇವತ್ತು ನಾನೇನಪ್ಪ ಅಂತ ಹೇಳಿದ್ರೆ ಒಂದು ಹಾಫ್ ಗ್ರಾಮ್ ಮಾಡೋಣ ಅಂತಿದ್ದೀನಿ, ಏನು ಅವಶ್ಯಕತೆ ಇಲ್ಲ ಅನಿಸ್ತಾ ಇತ್ತು, ಅದಕ್ಕೆ ಒಂದು ಹಾಫ್ ಗ್ರಾಮು ಅಥವಾ ಮುಕ್ಕಾಲು ಗ್ರಾಮ್ ಹಾಕ್ಕೊಂಡು ಮಾಡ್ತೀನಿ ಅಸಿಟಮಪ್ರೈಡ್. ಇದು 1 ಲೀಟ್ರಿಗೆ ಅಷ್ಟು ಮಾಡ್ಕೋತೀನಿ. ಸೊ ಇದಾದ ನಂತರ ಇನ್ನೇನಪ್ಪ ಅಂದರೆ ರಂಗೋಲಿ ಅಂತೀರಿ, ಹಾವಿನೆಡೆ ಅಂತೀರಿ, ಇಂಗ್ಲೀಷಲ್ಲಿ ಲೀಫ್ ಮೈನರ್ ಅಂತೀರಿ. ಸೊ ಆದ ಕಾರಣ ರೋಲೆಕ್ಸ್ ಅಂತಿದೆ. ರೋಲೆಕ್ಸ್ ಅಂತ ಹೇಳಿದ್ರೆ ಸೂರ್ಯ ಅಲ್ಲಪ್ಪ, ನಮ್ಮ ಕಡೆ ಇರೋವಂಥ ಒಂದು ಪ್ರಾಡಕ್ಟ್ ಹೆಸರದು ರೋಲೆಕ್ಸ್ ಅಂತ ಹೇಳ್ಬಿಟ್ಟು. ಇದು ಕ್ರಾಪ್ ಪ್ರೊಟೆಕ್ಟರು, ಥ್ರಿಪ್ಸು ಮೈಟ್ಸು. ಮತ್ತು ಇಲ್ಲಿ ಗಮನಿಸ್ಬೋದು ನೀವು, ಇಲ್ಲಿ ನೋಡಿ, is an organic based helps plant growth by suppressing insects like red spider mites, leaf miner, ಅಂದರೆ ರಂಗೋಲಿ ಹುಳ ಎಲ್ಲ ಇದರಲ್ಲಿ ಹತೋಟಿಗೆ ಬರುತ್ತೆ. ಇದು ಎಕೋ ಫ್ರೆಂಡ್ಲಿ ಮತ್ತು compatible with commonly used fungicides and fertilizers, ಬೇರೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಬೆರ್ಕೊಳ್ಳುತ್ತೆ ಅಂತ ಕೊಟ್ಟಿದ್ದಾರೆ. Suitable for all crops. ಇದು ಬಂದು 1 ml per litre ಬಳಕೆ ಮಾಡ್ತೀರಿ ಸ್ನೇಹಿತರೆ. ಇದು ರೋಲೆಕ್ಸ್ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ಲೀಫ್ ಮೈನರು ಮತ್ತು ಈ ಥ್ರಿಪ್ಸು ಮೈಟ್ಸ್ಗೆ ಅಂತಾರೆ. ಥ್ರಿಪ್ಸು ಮೈಟ್ಸ್ ಹೋಗಲ್ಲ ಇದರಲ್ಲಿ, ಬಟ್ ಲೀಫ್ ಮೈನರ್ ಕಂಟ್ರೋಲಲ್ಲಿ ಇರ್ತದೆ. ಬೇಸಿಕ್ ಸ್ಪ್ರೇ ಇದು ಸ್ನೇಹಿತರೆ, ಹೆವಿ ಡೋಸೇಜ್ ಏನಿರಲ್ಲ, ಬೇಸಿಕ್ ಸ್ಪ್ರೇ ಆಗಿರೋದ್ರಿಂದ 1 ml per litre ಹಾಕ್ಕೊಂಡು ಸ್ಪ್ರೇ ಮಾಡ್ತೀನಿ. ಇನ್ನು ಅದನ್ನು ಹೊರತುಪಡಿಸಿ ನಿಮಗೆ ಒಂದು ಫಂಗಿಸೈಡ್ ಕೊಡಬೇಕಲ್ಲ, ಶಿಲೀಂಧ್ರನಾಶಕ, ತೇವಾಂಶ ಜಾಸ್ತಿ ಆಗಿರೋದ್ರಿಂದ. ಸೊ ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಮೆಟ್ಲಾಕ್ಸಿಲ್ ಬಂದು 8% ಇರುತ್ತೆ, ಮ್ಯಾಂಕೋಸಬ್ ಬಂದು 4% ಇರುತ್ತೆ. ಇದೇನು ಮ್ಯಾಟ್ ಮ್ಯಾನ್ ಅಂತಿದೆ. ಇದರಲ್ಲಿ ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಬಂದು ಮೆಟ್ಲಾಕ್ಸಿಲ್ಲು, ಅದಾದ ನಂತರ ಕಾಂಟ್ಯಾಕ್ಟ್ ಫಂಗಿಸೈಡ್ ಬಂದು ಮ್ಯಾಂಕೋಜಾಬು. ನಿಮ್ಗೆ ಗೊತ್ತಿರುತ್ತಲ್ಲ, ಕಾಂಟ್ಯಾಕ್ಟ್ ಫಂಗಿಸೈಡ್ ಬಂದು ರೋಗ ಸ್ಪ್ರೆಡ್ ಆಗದಿರೋ ರೀತಿ ನೋಡ್ಕೊಳ್ಳುತ್ತೆ. ಬೇಸಿಕಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಬೀಳುವಂಥ ಶಿಲೀಂಧ್ರನ ಕಂಟ್ರೋಲ್ ಮಾಡುತ್ತೆ. ಆದಮೇಲೆ ಈ ಸಿಸ್ಟಮ್ಯಾಟಿಕ್ ಬಂದು ಏನಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ಏನಾದರೂ ರೋಗ ಇನ್ಫೆಕ್ಟ್ ಆಗಿದರೆ ಅದನ್ನು ಹತೋಟಿಲಿ ಇಟ್ಕೊಳ್ಳೋದ್ರಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಮಗೆ ತಿಳಿದಿರೋದನ್ನು ಮಾಹಿತಿ ಕೊಡ್ತಾಯಿದ್ದೀನಿ. ಸೊ ಇದಿಷ್ಟು, ಇದು ಬಂದು 2 ಗ್ರಾಮ್ ಪರ್ ಲೀಟರು ಸ್ನೇಹಿತರೆ. ಸೊ ಇದಿಷ್ಟು ಒಂದು 3 ಮಿಕ್ಸ್ ಮಾಡಿ ಇವತ್ತು ಸ್ಪ್ರೇ ಕೊಡುವಂಥದ್ದಿದೆ. ಸೊ ಇನ್ನು ಟಾನಿಕ್, ಯಾವುದೇ ರೀತಿಯಾದ ಟಾನಿಕ್ಕು ಅಂದರೆ ಗ್ರೋತ್ ಪ್ರಮೋಟ್ ಮಾಡುವಂಥ ಟಾನಿಕ್ಕು ಯಾವುದೂ ಬಳಕೆ ಮಾಡ್ತಾಯಿಲ್ಲ. ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಈಗ ತೇವಾಂಶಗಳು ಜಾಸ್ತಿ ಆಗಿರೋದ್ರಿಂದ ಯಥೇಚ್ಛವಾಗಿ ನೀರು ಕುಡಿದಿರುತ್ತೆ ಗಿಡಗಳು. ಸೊ ಅದರ ಜೊತೆಗೆ ನಾವೇನು ಮಾಡಬೇಕು, ನಾವೇನಪ್ಪ ಇದು ಗ್ರೋತ್ ಪ್ರಮೋಟರ್ ಹಾಕಿದ್ರೆ ಒಬ್ಬ ಮನುಷ್ಯನು ತಿಂದಿರೋವನಿಗೆ ಹೊಟ್ಟೆ ತುಂಬ ತಿಂದಿರ್ತಾನೆ, ಅವನಿಗೆ ಇನ್ನೂ ಒಂದು ಸ್ವಲ್ಪ ತಿನ್ನಪ್ಪ, ಇನ್ನೊಂದು ಸ್ವಲ್ಪ ಐಟಮ್ ತಿನ್ನಪ್ಪ ಅಂತ ಕೊಟ್ಟಂಗಾಗುತ್ತೆ. ಸೊ ಅದು ಅಜೀರ್ಣ ಆದಾಗ ಏನಾಗುತ್ತೆ, ಗಿಡ ರೋಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಯಾವುದೇ ರೀತಿಯಾದ ಗ್ರೋತ್ ಪ್ರಮೋಟರ್ ಇವತ್ತು ಬಳಕೆ ಮಾಡ್ತಿಲ್ಲ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತು ಕೊಡ್ತಾ ಇರುವಂಥ ಸ್ಪ್ರೇ ಮತ್ತು ಗಿಡ ಯಾವ ರೀತಿ ಇದೆ 11 ದಿನಕ್ಕೆ, ಮತ್ತು ಇನ್ನೇನಪ್ಪ ಅಂದರೆ ಕಡ್ಡಿ ಯಾವ ರೀತಿ ಹಾಕಿದ್ದೀನಿ ನಾನು ಮಾಹಿತಿ ನಾನು ಕೊಟ್ಟಿದ್ದೀನಿ ಅನ್ಕೊತೀನಿ. ಮಾಹಿತಿ ಪೂರ್ತಿ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ. Take care. Bye bye from Ravi Raj.